Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ತುಪ್ಪ ಕಾಯಿಸಿದ್ದೆ, ಬೇಗನೆ ಮಾಡಿದೆ. ತುಪ್ಪ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಬೇಗ ಮಾಡಿದೆ. ಅಂದರೆ ನಾನು ಈ ಡಬ್ಬಿ ಫುಲ್ ಆದಮೇಲೆ, ಕೆನೆ ಫುಲ್ ಆದಮೇಲೆ ಮಜ್ಜಿಗೆ ಮಾಡ್ತಿದ್ದೆ. ಈ ಸಲ ಅರ್ಧಕ್ಕೆ ಮಾಡಿದ್ದೀನಿ, ಅಂದರೆ ತುಪ್ಪ ಬೇಗ ಖಾಲಿ ಐತಲ್ಲ ಅದಕ್ಕೋಸ್ಕರ. ಇದು ಬೆಣ್ಣೆ ತೆಗೆದ್ಮೇಲೆ ಹಾಲು ಇರುತ್ತಲ್ಲ, ಅದು ನಾಯಿಗೆ ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ, ಆಮೇಲೆ ಹಾಕ್ತೀನಿ. ಆಮೇಲೆ ನೋಡ್ತಾ ಇರ್ಬೋದು ಇಷ್ಟು ಕಾಳುಗಳನ್ನು ನೆನೆಸಿಟ್ಟಿದ್ದೀನಿ. ಇದು ಕಲ್ಲಂಗಡಿ ಹಣ್ಣು ತಿಂದೆ ಇವಾಗ. ಈರುಳ್ಳಿ ಸಿಪ್ಪೆ. ಊಟಕ್ಕೆ ಮುಂಚೆ ಇನ್ನೂ ಅಡುಗೆ ಆಗೋದು ಲೇಟ್, ಟೈಮ್ ಬೇರೆ ಆಗಿಬಿಟ್ಟಿದೆ, ಎರಡೂವರೆ ಆಗಿದೆ ಟೈಮು. ಅದಕ್ಕೋಸ್ಕರ ಹಣ್ಣು ತಿನ್ನೋಣ ಅಂತ ಹಣ್ಣು ತಿಂದೆ. ಅಡುಗೆ ಏನು ಮಾಡಿದ್ದೀನಿ ಅಂದರೆ, ಅಡುಗೆ ಬಂದು ನೋಡಿ ಸಿಂಪಲ್ಲಾಗಿ ಒಂದು ಗೀ ರೈಸ್. ತುಪ್ಪ ಕಾಯಿಸಿದ್ನಲ್ವ, ತುಪ್ಪ ಹಾಕಿಬಿಟ್ಟು ಜೀರಿಗೆ, ಮೆಣಸು, ಆಮೇಲೆ ಏಲಕ್ಕಿ, ಚಕ್ಕೆ, ಲವಂಗ ಹಾಕಿಬಿಟ್ಟು, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಟಾಣಿ ಕಾಳು ಹಾಕಿದ್ದೀನಿ ಸ್ವಲ್ಪ. ಬಟಾಣಿ ಕಾಳು ನೆನೆಸಿದ್ದೆ, ಖಾಲಿಯಾಗಿದೆ. ಅದಕ್ಕೆ ಇವತ್ತು ಎಲ್ಲ ಕಾಳುಗಳು ಖಾಲಿಯಾಗಿತ್ತಲ್ಲ, ನೆನೆಸೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ನಾನು ತೋರಿಸ್ಬೇಕಾಗಿತ್ತು, ಬಟ್ಟು ಟೈಮ್ ನೋಡಿ ಸಾಕಾಗಲ್ಲ. ಈಗ ಇನ್ನೊಂದು ಬ್ಲೌಸ್ ಕೊಡಬೇಕು ನಾಲ್ಕು ಗಂಟೆ ಅಷ್ಟೊತ್ತಿಗೆ. ಈಗ ಆಲ್ರೆಡಿ ಮೂರು ಗಂಟೆ ಆಗಿದೆ. ನಾನು ಊಟ ಮಾಡಿಕೊಂಡು ಅವ್ರಿಗೆ ಬ್ಲೌಸ್ ಕೊಡಬೇಕು, ಕೊಡ್ತೀನಿ. ಇದು ಬಟಾಣಿ, ಇದು ಕಾಬೂಲ್ ಕಡಲೆಕಾಳು, ಇದು ಹೆಸರು ಕಾಳು, ಆಮೇಲೆ ಇದು ಏನಪ್ಪ ಇದು ಇದು ಕಡಲೆಕಾಳು, ಇನ್ನೊಂಥರ ಕೆಂಪು ಬರುತ್ತಲ್ಲ ಅದು ಕಡಲೆಕಾಳು, ಇದು ಹುರುಳಿಕಾಳು, ನೆಕ್ಸ್ಟ್ ಇದು ಮಡಿಕೆ ಕಾಳು ಅಂತ ಬರುತ್ತಲ್ಲ ಆ ಕಾಳು. ಇದು ಎಲ್ಲನೂ ನೆನೆಸ್ತೀನಿ, ಸಪ್ರೇಟಾಗಿ ನೆನೆಸಿ ನೀರೆಲ್ಲ ಡ್ರೈನ್ ಮಾಡಿ, ಆಮೇಲೆ ಇದೇ ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಕೆಲವೊಂದು ಮೊಳಕೆ ಬರ್ತವೆ, ಎಲ್ಲನೂ ಮೊಳಕೆ ಬರ್ತವೆ. ಟೈಮು ಕೆಲವೊಂದಕ್ಕೆ ಕಡಿಮೆ ಸಮಯ ಬೇಕು, ಕೆಲವೊಂದಕ್ಕೆ ಸ್ವಲ್ಪ ಜಾಸ್ತಿ ಸಮಯ ಬೇಕಾಗುತ್ತಲ್ಲ, ಹಾಗಾಗಿ ಸಪ್ರೇಟಾಗಿ ಇಟ್ಬಿಡ್ತೀನಿ. ಯಾವ್ದು ಯಾವಾಗ ಮೊಳಕೆ ಬರುತ್ತೋ ನಾನು ಅವಾಗ ಯೂಸ್ ಮಾಡ್ತೀನಿ. ಹೆಸ್ರು ಕಾಳಂತೂ ಮೊದಲೇ ಮೊಳಕೆ ಬಂದುಬಿಡುತ್ತೆ. ಅದಾದ ನಂತರ ಬಟಾಣಿ ಇದು ಇದು ಮೂರು ಬೇಗ ಬರುತ್ತೆ, ಇದು ಕೂಡ ಬೇಗ ಬರುತ್ತೆ, ಎರಡು ದಿನಕ್ಕೆಲ್ಲ ಬಂದುಬಿಡುತ್ತೆ. ನಾನು ಈಗ ಬೆಳಗ್ಗೆ ನೆನೆಸಿದ್ದೆ, ಸಾಯಂಕಾಲ ನೀರೆಲ್ಲ ಡ್ರೈನ್ ಮಾಡಿ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು ವಾರ ಪೂರ್ತಿ ನಮಗೆ ಯೋಚನೆ ಇರೋದಿಲ್ಲ, ಎಲ್ಲನೂ ಸಪ್ರೇಟಾಗಿ ಹಾಕಬೇಕು, ಮಿಕ್ಸ್ ಮಾಡಬಾರ್ದು. ಆಮೇಲೆ ಇಲ್ಲೊಂದು ಬಟ್ಟೆ ತೊಗೊಂಡಿದ್ದೀನಿ, ಚೆನ್ನಾಗಿ ನೀರು ಹೀರ್ಕೊಳ್ಳೋ ಬಟ್ಟೆ ತೊಗೋಬೇಕು. ಎಲ್ಲಾದರೂ ಈಗ ನೋಡಿ ಸ್ಲ್ಯಾಬ್ ಮೇಲೆ ನೀರು ಚೆಲ್ತು ಅಂದ್ಕೊಳ್ಳಿ, ಇದು ಈ ಬಟ್ಟೆನೇ ಯೂಸ್ ಮಾಡಬೇಕು, ಎಲ್ಲದಕ್ಕೂ ಒಂದೇ ಬಟ್ಟೆ ಯೂಸ್ ಮಾಡಬಾರ್ದು. ಇದು ಡ್ರೈ ಆಗೇ ಇರಬೇಕು. ನಾವು ಪಾತ್ರೆ ಇಟ್ಕೊಳ್ಳೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಇದು ಡ್ರೈ ಆಗೇ ಇರಬೇಕು. ಅದಕ್ಕೋಸ್ಕರ ಒಂದು ಇದು ಕೂಡ ಒಂದು ಟಿಪ್ಸ್ ನಿಮಗೆ. ಸುಮಾರು ಜನ ನೋಡ್ತೀನಿ ಇದು ಇದು ಎಲ್ಲ ಒಟ್ಟಿಗೆ ಯೂಸ್ ಮಾಡ್ತಾರೆ, ಮಾಡಬಾರ್ದು ಹಾಗೆಲ್ಲ. ಇದು ನೀರೆಲ್ಲ ಚೆಲ್ಲಿದರೆ ಒರೆಸ್ಬಿಟ್ಟು ಗಟ್ಟಿಯಾಗಿ ಹಿಂಡಿ ಮತ್ತೆ ಒಣಗಾಕಬೇಕು. ಮತ್ತು ತೇವದ ಕೈಲಿ ಮುಟ್ಟೋದಾಗಿರ್ಬೋದು, ತೇವ ಇದ್ದಾಗ ಒರೆಸೋದಾಗಿರ್ಬೋದು, ಅದಕ್ಕೆಲ್ಲ ಇದನ್ನೇ ಯೂಸ್ ಮಾಡಬೇಕು. ಇವಾಗೆಲ್ಲ ವೆಟ್ ವೈಪ್ಸ್ ಅಂತ ಬಂದಿದೆ, ವೆಟ್ ವೈಪ್ಸು ಯೂಸ್ ಮಾಡ್ಬೋದು. ಅದಕ್ಕೆ ಇನ್ವೆಸ್ಟ್ ಮಾಡೋದಕ್ಕಿಂತ ಮನೇಲೇ ಚೆನ್ನಾಗಿ ನೀರು ಹೀರ್ಕೊಳ್ಳುವಂಥ ಬಟ್ಟೆಗಳಿರ್ತಾವಲ್ವ, ಅದನ್ನೇ ಯೂಸ್ ಮಾಡಿ.
ನೆಕ್ಸ್ಟು ತುಪ್ಪ ತಣ್ಣಗಾಗಿದೆ, ಎತ್ತಿಟ್ಬಿಡ್ತೀನಿ. ನೆಕ್ಸ್ಟ್ ಇದು ಅರ್ಧ ಈರುಳ್ಳಿ ಮಾತ್ರ ಹಾಕಿದ್ದೆ ನಾನು, ಸ್ವಲ್ಪ ಮಾಡಿದ್ನಲ್ವ ಅದಕ್ಕೋಸ್ಕರ ಜಾಸ್ತಿ ಆಗಿಬಿಡುತ್ತೆ ಈರುಳ್ಳಿ ಅಂತ. ಇದು ಎಪ್ಪಾಕಿರುವಂಥ ಮೊಸರು. ನಾನು ಹಾಲು ತೊಗೊಂಬರ್ತೀನಿ ದಿನ ಅರ್ಧ ಲೀಟ್ರು, ಕೆನೆ ಎತ್ತಿಟ್ಬಿಟ್ಟು. ಕಾಫಿಗೆ ಎಷ್ಟು ಹಾಲು ಬೇಕು, ಕಾಫಿಗಾದರೆ ಸ್ವಲ್ಪ ಹಾಲು ಜಾಸ್ತಿ ಬೇಕಾಗುತ್ತೆ, ಟೀಗಾದರೆ ಸ್ವಲ್ಪ ಕಡಿಮೆ ಹಾಲು ಬೇಕಾಗುತ್ತಲ್ವ. ಬೆಳಗ್ಗೆ ಅಂತೂ ಆಲ್ರೆಡಿ ಟೀನೋ ಕಾಫಿನೋ ಕುಡಿದಿರ್ತೀವಿ. ಸಾಯಂಕಾಲ ಟೀನೋ ಅಥವಾ ಕಾಫಿಗೋ ಒಂದು ಲೋಟದಷ್ಟು ಎತ್ತಿಟ್ಟು ಮಿಕ್ಕಿದ್ದೆಲ್ಲ ಎಪ್ಪಾಕಿದ್ದೀನಿ. ಸಾಯಂಕಾಲನೇ ಎಪ್ಪಾಕ್ತೀನಿ, ಬಟ್ ಮೊಸರೆಲ್ಲ ಖಾಲಿಯಾಗಿತ್ತಲ್ಲ ಅದಕ್ಕೋಸ್ಕರ ಇವಾಗಲೇ ಎಪ್ಪಾಕಿದ್ದೀನಿ. ಬೆಳಿಗ್ಗೆ ಇಡ್ಲಿ ಜೊತೆಗೆ ಸೀಮೆ ಬದನೆಕಾಯಿ ಸಾರು, ಇದು ರಾತ್ರಿ ಊಟಕ್ಕೆ ಬರುತ್ತೆ. ಬೆಳಗ್ಗೆ ಇಡ್ಲಿಗೂ ಆಗಿದೆ, ಈಗ ಸಾಯಂಕಾಲ ರಾತ್ರಿ ಊಟಕ್ಕೆ ಅನ್ನನೋ ಅಥವಾ ಚಪಾತಿನೋ, ಅಂದರೆ ಇದು ತೆಳುಗೂ ಇಲ್ಲ ಗಟ್ಟಿನೂ ಇಲ್ಲ ಸಾರು, ಚಪಾತಿಗೂ ಮ್ಯಾಚ್ ಆಗುತ್ತೆ, ಮುದ್ದೆಗೂ ಮ್ಯಾಚ್ ಆಗುತ್ತೆ, ಅನ್ನಕ್ಕೂ ಮ್ಯಾಚ್ ಆಗುತ್ತೆ, ಆ ಥರ ಮಾಡಿದ್ದೀನಿ. ನಿನ್ನೆ ನಾನು ಒಂದು ಬೋಟ್ ನೆಕ್ ಬ್ಲೌಸು ಕಟ್ಟಿಂಗ್ ಮಾಡಿ ತೋರಿಸಿದ್ನಲ್ವ, ಕಟ್ಟಿಂಗ್ ಮಾಡಿದಾಗ ಈ ಥರ ಇದೆ. ಸ್ಟಿಚಿಂಗ್ ಮಾಡೋದು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದೇ ಡಿಸೈನ್ ಎಂಬ್ರಾಯ್ಡ್ರಿ ಮಾಡಿರುವಂಥದ್ದು. ಇದನ್ನು ಮಾತ್ರ ಸಪ್ರೇಟಾಗಿ ನಾವು ಸ್ಟಿಚ್ ಮಾಡಿಕೊಂಡು ಟರ್ನಿಂಗ್ ಮಾಡಿಕೊಂಡು ನೆಕ್ಸ್ಟು ನಾರ್ಮಲಾಗಿ ಲೈನಿಂಗ್ ಅಟ್ಯಾಚ್ ಮಾಡಬೇಕಾಗುತ್ತೆ. ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ರೀಸೆಂಟಾಗಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಈ ಥರ ಡಿಸೈನ್ ಹೇಗೆ ಸ್ಟಿಚ್ ಮಾಡೋದು ಅಂತ. ಸ್ಟಿಚಿಂಗ್ ಆಗಿದೆ, ತೋರಿಸ್ತೀನಿ ಹೇಗಿದೆ ಅಂತ. ಈ ಥರ ಬ್ಲೌಸ್ಗಳು ವೇರ್ ಮಾಡಿದಾಗಲೇ ಚೆನ್ನಾಗಿ ಕಾಣೋದು, ಹಾಗೆ ತೋರಿಸಿದ್ರೆ ಚೆನ್ನಾಗಿ ಕಾಣಲ್ಲ ನೋಡೋದಕ್ಕೆ. ಕ್ಯಾನ್ವಾಸ್ ಹಾಕ್ಬಿಟ್ಟು ನಾನು ಟರ್ನಿಂಗ್ ಮಾಡಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ಕೂಡ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ಥರ ಇದೆ. ಈ ಒಂದು ಬ್ಲೌಸ್ ಸ್ಟಿಚಿಂಗ್ ಆಗಿದೆ. ಹಾಗೆ ಒಂದೆರಡು ಸೀರೆ ಫಾಲ್ಸು ಜಿಗ್ಜಾಗ್ ಮಾಡಬೇಕಿತ್ತು, ಅದು ಆಯಿತು. ಅದಾದಮೇಲೆ ಇದೊಂದು ಬ್ಲೌಸ್ ಕೊಡಬೇಕು, ಎರಡೂ ಕೂಡ ಒಬ್ಬರದೇನೆ. ಇದಾದಮೇಲೆ ನೆಕ್ಸ್ಟು ಇನ್ನೊಂದೆರಡು ಬ್ಲೌಸ್ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ, ಅವ್ರು ಕಳಿಸ್ತಾರೆ ಅವ್ರ ಮನೆಯವ್ರು ಕೂಡ, ಅಥವಾ ಅವರಾದರೂ ಬರ್ತಾರೆ, ಅವ್ರ ಕಾರಿದೆ ಬರ್ತಾರೆ ಹಾಗೇನೆ. ಇಲ್ಲಾಂದರೆ ನನ್ನ ಟೂ ವೀಲರ್ ಇದೆ ಅಲ್ವಾ, ನಾನು ಕೂಡ ತೊಗೊಂಡು ಹೋಗ್ತೀನಿ. ನಾನೇ ಹೋಗಬೇಕು ಅವರೇ ಬರಬೇಕು ಆ ಥರ ಈ ಥರ ಏನೂ ಇಲ್ಲ, ನಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ. ನನಗೆ ಓಕೆ ಫ್ರೀ ದಿನ ಹೋಗ್ತೀನಿ, ಅವ್ರು ಫ್ರೀ ಇದ್ದಾರಾ ಆ ಥರ ಬರ್ತಾರೆ ಅವರು. ನಿನ್ನೆ ಮೂರು ಬ್ಲೌಸ್ ಕಟಿಂಗ್ ಮಾಡಿ ಎರಡು ಬ್ಲೌಸ್ ಹೊಲಿದಿದ್ದೆ, ಇವತ್ತೆರಡು ಬ್ಲೌಸ್ ಹೊಲಿತೀನಿ ಅಷ್ಟೇ. ಇನ್ನು ಬೇರೆ ಕೆಲಸ ಆಗಲ್ಲ. ಹುಕ್ಸು ಬ್ರಾ ಬಟನ್ ಅದೆಲ್ಲ ಇರುತ್ತಲ್ವ, ಫಿನಿಶಿಂಗ್ ಕೂಡ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಕಳಿಸ್ತೀನಿ. ಇವತ್ತಿನ ಕೆಲಸ ಇಷ್ಟೇ ನೋಡಿ, ಅದೊಂದು ಕಂಪ್ಲೀಟ್ ಮಾಡಬೇಕು. ಇನ್ನೊಂದು ಟಿಪ್ಸ್ ಹೇಳ್ಬೇಕಿತ್ತು ನಿಮಗೆ. ಫುಲ್ ಡೇ ಏನೆಲ್ಲ ತಪ್ಪು ಮಾಡಿರ್ತೀವಿ, ಏನೆಲ್ಲ ಸರಿ ಮಾಡ್ಕೋಬೇಕು, ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಮನುಷ್ಯ ಜೀವನ ಪ್ರತಿದಿನ, ಒಂದಿನ ಅಲ್ಲ ಇದು, ಪ್ರತಿದಿನವೂ ನಾವು ಬದುಕಿರೋವರೆಗೂ ನಮ್ಮ ತಪ್ಪುಗಳನ್ನು ಸರಿ ಮಾಡ್ಕೊಳ್ತಾ ಹೋಗಬೇಕು. ಆವಾಗ ಆರಾಮಾಗಿ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಅಂತ ನಾನು ನನ್ನ ಒಂದು ಅನಿಸಿಕೆ ನಿಮಗೆ ಹೇಳ್ತಾ ಇದ್ದೀನಿ. ಈ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಥ್ರೆಡ್ ಕೂಡ ನಾರ್ಮಲ್, ಇದಕ್ಕೂ ಇದಕ್ಕೂ ಸೇಮ್ ಥ್ರೆಡ್ಡು, ಥ್ರೆಡ್ ಏನು ಹಾಕುವಷ್ಟಿಲ್ಲ. ಇದು ಬಟ್ಟೆ ಮಿಷಿನೆಲ್ಲ ಒರೆಸೋದಕ್ಕೆ ಇಟ್ಟಿದ್ದೆ, ಅದ್ರ ಜೊತೆ ಬಂತದ್ದು.
ನೆಕ್ಸ್ಟು ಈಗ ಥ್ರೆಡ್ ಏನು ಹಾಕುವಷ್ಟಿಲ್ಲ, ಈಗ ಸ್ಟಿಚಿಂಗ್ ಮಾಡೋಣ. ಸುಮಾರು ಬ್ಲೌಸ್ಗಳನ್ನ ನಾನು ತೋರಿಸಿದ್ದೀನಿ, ಡೀಟೇಲಾಗಿ ತೋರಿಸೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ಸುಮಾರು ಬ್ಲೌಸ್ಗಳನ್ನು ನಾನು ತೋರಿಸಿದ್ದೀನಿ. ಇದು ಬಂದು ಎಂಬ್ರಾಯ್ಡ್ರಿ ಬ್ಲೌಸು, ಟರ್ನಿಂಗ್ ಮಾಡುವಂಥದ್ದು ಅಷ್ಟೇ. ಸ್ಟಿಚ್ ಹಾಕ್ಕೊಂಡು ಈ ರೀತಿ ಸೆಟ್ ಮಾಡಿಕೊಂಡು ಸ್ಟಿಚ್ ಹಾಕ್ಬೇಕು ಅಷ್ಟೇ. ಬಿಗ್ನರ್ಸ್ ಆದರೆ ಗುಂಡು ಸೂಜಿ ಅಥವಾ ಪಿನ್ಗಳನ್ನು, ಸೇಫ್ಟಿ ಪಿನ್ಗಳನ್ನು ಹಾಕ್ಕೊಳ್ಳಿ, ಇಲ್ಲ ಜಾರಾಡುತ್ತೆ, ಅದು ಗೊತ್ತಾಗಲ್ಲ, ಕರೆಕ್ಟಾಗಿ ಸ್ಟಿಚಿಂಗು ಬರಲ್ಲ. ಅದಕ್ಕೋಸ್ಕರ ಬಿಗ್ನರ್ಸ್ ಆಗಿದ್ದರೆ ಮಾತ್ರ ಆ ಟಿಪ್ಸನ್ನು ಫಾಲೋ ಮಾಡಿ. ಬ್ಲೌಸ್ ಸ್ಟಿಚಿಂಗ್ ಆಯಿತು. ಫೋನ್ ಕೂಡ ಮಾಡಿದ್ದೆ, ಅವ್ರು ಬರ್ತಾರೆ. ಇವತ್ತು ಈ ಎರಡು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಈ ಮೂರು ಕಾಳುಗಳು ಎಷ್ಟು ಬೇಗ ನೆಂದಿದೆ ನೋಡಿ. ಬಟಾಣಿ, ಕಡಲೆಕಾಳು, ಇದು ಕಾಬೂಲ್ ಕಡಲೆಕಾಳು, ಕಡಲೆಕಾಳು ಬೇಗ ನೆಂದಿದೆ. ಇದು ಮೂರು ಮಾತ್ರ ಇನ್ನೂ ನೆಂದಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ತುಪ್ಪ ತರಬೇಡಿ, ಬರೀ ಕೊಬ್ಬರಿ ಎಣ್ಣೆ ಮಾತ್ರ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅವರು ತುಪ್ಪ ಕೂಡ ತಂದಿದ್ದಾರೆ. ಕೊಬ್ಬರಿ ಎಣ್ಣೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದು V V D gold Agmark coconut oil ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಪ್ಪಕ್ಕೂ ಈ ಕೊಬ್ಬರಿ ಎಣ್ಣೆಗೂ ಏನೂ ಡಿಫ್ರೆನ್ಸ್ ಇಲ್ಲ, ಅಷ್ಟು ಚೆನ್ನಾಗಿದೆ. ನೀವು ತುಪ್ಪ ಯೂಸ್ ಮಾಡುವಂಥ ಜಾಗದಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರ, ಅಷ್ಟು ಚೆನ್ನಾಗಿದೆ taste. One forty five rupees ಇದು, ಅರ್ಧ ಕೆ ಜಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ತುಪ್ಪ, ಇದು ಕೂಡ ನಂದಿನಿ ತುಪ್ಪ, ಅರ್ಧ ಲೀಟ್ರದು. ಅವ್ರಿಗೆ ಹೇಳಿದ್ದೆ ನಾನು, ಆದರೂ ಕೂಡ ತಂದುಬಿಟ್ಟಿದ್ದಾರೆ, ಮರ್ತೋಗಿದ್ರು ಅನಿಸುತ್ತೆ. ತುಪ್ಪ ಅಂತೂ ಬೇಕೇ ಬೇಕಾಗುತ್ತೆ. ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಅಡುಗೆಗೆ ಯೂಸ್ ಮಾಡೋದು ಹೇಗೆ ಅಂದರೆ, ನಾವು ಅಡುಗೆ ಆದಮೇಲೆ ಯೂಸ್ ಮಾಡೋದಕ್ಕೆ ಸರಿ. ಮೊದಲೇ ಯೂಸ್ ಮಾಡಿದರೆ, ಅಂದರೆ ನಾವು ಒಗ್ಗರಣೆಗೆಲ್ಲ ಹಾಕ್ತೀವಲ್ವ ನಾರ್ಮಲ್ ಎಣ್ಣೆನ, ಆ ಥರ ಹಾಕಿದರೆ ಚೆನ್ನಾಗಿರಲ್ಲ ಟೇಸ್ಟು. ಈಗ ತುಪ್ಪ, ಚಟ್ನಿ ಪುಡಿ ಈ ಥರ ಎಲ್ಲ ಯೂಸ್ ಮಾಡ್ತೀವಿ ನೋಡಿ. ಆಮೇಲೆ ಬೇರೆ ಈ ಪೊಂಗಲ್ ಜೊತೆಗೂ ಬಿಸಿಬೇಳೆಬಾತ್ ಜೊತೆಗೂ ಮೇಲೆ ಹಾಕ್ಕೊತೀವಲ್ವ, ಆ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆ ಮಾಡೋದಕ್ಕಿಂತ. ಒಗ್ಗರಣೆ ಮಾಡಿದಾಗ ಇನ್ನೂ ಸುಟ್ಟೋಗ್ಬಿಡುತ್ತೆ ಇದು, ಅವಾಗ ಅದರ ಫ್ಲೇವರೆಲ್ಲ ಹೊರ್ಟೋಗುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಎರಡಂತೂ ಕಂಪಲ್ಸರಿ ಇರಲೇಬೇಕು. ಇಡ್ಲಿ ಜೊತೆ ಚಟ್ನಿ ಸಾಂಬಾರಿಗಿಂತ ಅವರು ಕೊಬ್ಬರಿ ಎಣ್ಣೆ ತುಪ್ಪ ಜಾಸ್ತಿ ತಿಂತಾರೆ. ಇದು ನಾನು ಮನೇಲಿ ಮಾಡಿರುವಂಥದ್ದು. ಸೇಮ್ ಇದೆ, ಅದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ. ಫ್ಲೇವರು ಫ್ಲೇವರ್ ಇನ್ನೂ ಚೆನ್ನಾಗೇ ಇದೆ ಮನೇಲಿ ಮಾಡಿರುವಂಥದ್ದು. ಇದನ್ನೆಲ್ಲ ಯಾಕೆ ತೋರಿಸ್ದೆ ನಿಮಗೆ ಅಂತಂದರೆ, ಅಗ್ಮಾರ್ಕ್ ಇರುವಂಥದ್ದು ಪ್ಯೂರ್ ಆಗಿರುತ್ತೆ, ಸರ್ಟಿಫೈಡ್ ಆಗಿರುತ್ತೆ. ಅದಕ್ಕೋಸ್ಕರ ಅದನ್ನು ತೊಗೊಂಬಂದು ಯೂಸ್ ಮಾಡಿ ಯಾವುದ್ಯಾವುದೋ ಥರದಕ್ಕಿಂತ ಅಂತ ತೋರಿಸಿದ್ದೀನಿ ಅಷ್ಟೇ. ಒಳ್ಳೆಯದನ್ನು ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ, ಅದಕ್ಕೋಸ್ಕರ ತೋರಿಸಿದ್ದೀನಿ. ಈಗ ರಾತ್ರಿ ಎಂಟು ಗಂಟೆ ಆಗಿದೆ. ಊಟಕ್ಕೆ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಎಷ್ಟೇ ಒಳ್ಳೇದು ತಿಂದರೂ ಏನಾಗಬೇಕು ಲೈಫಲ್ಲಿ ಅದು ಹಾಗೆ ಆಗುತ್ತೆ, ಅದನ್ನು ಯಾರೂ ತಡೆಯೋದಕ್ಕಾಗಲ್ಲ. ಆದರೂ ಎಚ್ಚೆತ್ಕೊಂಡಿರೋದು ಒಳ್ಳೇದಲ್ವ, ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ನೋಡಿ ಈ ಥರ ಎಲ್ಲ ಥರದ ಹಣ್ಣುಗಳನ್ನು ಇಟ್ಟಿರ್ತೀನಿ. ಅಂದರೆ ನಾವು ಯಾವ ಥರ ಹಣ್ಣುಗಳನ್ನು ಯೂಸ್ ಮಾಡ್ತೀವಿ ಆ ಥರ. ಕಲ್ಲಂಗಡಿ ನೋಡಿ, ಅದು ಒಂದು ಎಷ್ಟು ಬೇಕಷ್ಟು ಕಟ್ ಮಾಡಿ ಒಂದು ಕ್ಯಾಪಲ್ಲಿ ಡಬ್ಬಾಕಿ ಇಟ್ಟಿದ್ದೀನಿ. ಆ ಥರ ಇಟ್ಟು ಒಂದು ಎರಡು ಮೂರು ದಿನ ಯೂಸ್ ಮಾಡ್ಕೋಬೋದು. ರಾತ್ರಿ ಊಟಕ್ಕೆ ಏನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಟ್ಟೆಯಲ್ಲಿ ಸೌತೆಕಾಯಿ ಇಟ್ಟಿದ್ದೀನಿ, ಒಂದು ಬೌಲ್ ಖಾಲಿ ಇದೆ, ಒಂದು ಬೌಲಲ್ಲಿ ಮೊಸರಿದೆ. ಇದು ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೆನೆಸಿರುವಂಥ ಕಡಲೆಬೇಳೆಯ ಉದುರುಬೇಳೆ ಪಲ್ಯ ತುಂಬ ಸಿಂಪಲ್ ಮಾಡುವಂಥದ್ದು. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ, ಕರಿಬೇವು ಹಾಕಿ ಕಡಲೆಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಖಾರ ಉಪ್ಪು ಹಾಕಿದರೆ ರೆಡಿಯಾಗುತ್ತೆ. ಇದು ಸೀಮೆ ಬದನೆಕಾಯಿ ಸಾರು ಬೆಳಗ್ಗೆನೇ ನಾನು ಇಡ್ಲಿ ಜೊತೆ ಮಾಡಿದ್ದೆ ತಿಂಡಿಗೆ. ಈಗ ರಾತ್ರಿ ಅನ್ನಕ್ಕೂ ಆಗುತ್ತೆ ಅಂತ. ಮಧ್ಯಾಹ್ನ ಗೀ ರೈಸ್ ಮಾಡಿದ್ದೆ. ಗೀ ರೈಸ್ ಈಗಲೂ ಸಹ ಇದೆ. ಗೀ ರೈಸ್ ಜೊತೆಗೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಗೀ ರೈಸಲ್ಲಿ ಹಸಿಮೆಣ್ಸಿನ್ಕಾಯಿ ಆಗಲಿ, ಖಾರ ಆ ಥರ ಏನು ಯೂಸ್ ಮಾಡಿಲ್ಲ, ಸ್ಪೈಸಸ್ ಯೂಸ್ ಮಾಡಿದ್ದೆ. ಕಾಳುಮೆಣಸು, ಚಕ್ಕೆ, ಲವಂಗ ಈ ಥರದ್ದು ಯೂಸ್ ಮಾಡಿದ್ದೆ. ಹಾಗಾಗಿ ಅದೊಂದು ಅಷ್ಟೇನು ಖಾರ ಇರೋದಿಲ್ಲ. ಅದ್ರ ಜೊತೆ ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಈಗ ಗೀ ರೈಸ್ ಜೊತೆಗೆ ಕುರ್ಮ ಅಂತ ಮಾಡ್ತಾರಲ್ವ, ಆ ರೀತಿ ಆಗುತ್ತೆ, ಚೆನ್ನಾಗಿರುತ್ತೆ. ಇವತ್ತು ರಾತ್ರಿ ಊಟಕ್ಕೆ ರೊಟ್ಟಿ, ಉದ್ರುಬೇಳೆ ಪಲ್ಯ, ಆಮೇಲೆ ಗೀ ರೈಸ್, ಸೀಮೆ ಬದನೆಕಾಯಿ ಸಾರು. ಸಾರಿಗೂ ಕೂಡ ಖಾರ, ಉಪ್ಪು, ಹುಳಿ ಜಾಸ್ತಿ ಹಾಕಿಲ್ಲ ನಾನು, ಅದು ಕೂಡ ಮೈಲ್ಡಾಗಿದೆ. ರಾತ್ರಿ ಊಟ ಇದೇ ರೀತಿ ಲೈಟಾಗಿರಬೇಕು. ಒಂದು ರೊಟ್ಟಿ, ಒಂದು ಸ್ವಲ್ಪ ಅನ್ನ, ಪಲ್ಯ, ಸೌತೆಕಾಯಿ. ನೆಕ್ಸ್ಟ್ ಎಲ್ಲ ಕೆಲಸ ಕೂಡ ಮುಗೀತು ನಂದು. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಲಾಸ್ಟಲ್ಲಿ ಹಾಲು ಕುಡಿದು ಮಲ್ಕೊಳ್ಳೋಣ ಅಂತ. ಇವಾಗ ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿದೆ. ಇವತ್ತು ಸ್ವಲ್ಪ ಊಟ ಲೇಟೇ ಆಯಿತು. ನಮ್ಮದು ಏಳುವರೆ ಎಂಟು ಗಂಟೆ ಒಳಗಾಗುತ್ತೆ. ಇವತ್ತು ಎಂಟು ಕಾಲಿಗೆ ಊಟ ಆಯಿತು. ಸ್ವಲ್ಪ ಬೇಗನೆ ಊಟ ಮಾಡಿದರೆ ಒಳ್ಳೆಯದು ಅಂತ ನಿಮಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಆದಷ್ಟು ಪ್ರಯತ್ನ ಮಾಡಿ. ಕೆಲವರು ಲೇಟಾಗಿ ಊಟ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಹೇಳಿದೆ ಅಷ್ಟೇ. ಇವತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ವ್ಲಾಗನ್ನು ಮಾಡಿದ್ದೆ. ಹೇಗನ್ನಿಸ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ಯೂಸ್ಫುಲ್ ವಿಡಿಯೋದಲ್ಲಿ. ನಮಸ್ಕಾರ.